ಹಾಯ್ ಫ್ರೆಂಡ್ಸ್, ನೋಡಿ ಇವತ್ತು ನಮ್ಮ ಮನೆ ಮಾರ್ಕೆಟ್ ಆಗಿದೆ. ನೋಡಿ, ಅವಳು ಸೊಪ್ಪು ಮಾರ್ಕೆಟು, ಇವನು ತೆಂಗಿನಕಾಯಿ ಮಾರ್ಕೆಟು, ನಾನು ನೋಡಿ ಇಲ್ಲಿ ಮಿಕ್ಸಿ ಮಾರ್ಕೆಟ್ ಆಗಿದೆ. ಆಮೇಲೆ ಇವತ್ತೊಂದು ಆರ್ಡರ್ ಬಂತು ನೋಡಿ. ನಾನು ಇವಾಗ ಜಾರ್ಗೆ ಮಸಾಲೆ ರುಬ್ಬಕ್ಕೆಲ್ಲ ಹಾಕ್ತಾಯಿದ್ದೀನಿ. ಕೊತ್ತಂಬರಿ, ಪುದೀನ ಎಲ್ಲ ತಗೊಂಡು ಬಂದಿದ್ದೆ, ಅವಳೆಲ್ಲ ಅದು ಬಿಡಿಸ್ತಾ ಇದ್ದಾಳೆ. ಆಮೇಲೆ ಸ್ವಲ್ಪ ಬಾಳೆಹಣ್ಣು, ಹಸಿಮೆಣ್ಸಿನ್ಕಾಯಿ ಎಲ್ಲ ತಗೊಂಡು ಬಂದೆ, ತೆಂಗಿನಕಾಯಿ ಎಲ್ಲ. ಆಮೇಲೆ ನೋಡಿ, ಇದು ಆರ್ಡ್ರ್ ಬಂತು. ಇವತ್ತೊಂದು ಆರ್ಡ್ರ್ ಮಾಡಿ, ಮೀಶೋದಲ್ಲಿ ಆರ್ಡರ್ ಮಾಡಿದ್ನಲ್ಲ, ಅದು ಇವತ್ತೊಂದು ಬಂತು ನೋಡಿ. ಇದು ಮಾಡಿದ್ದೀನಿ ಬ್ರಷ್, ಬಾತ್ರೂಮ್ ಟೈಲ್ಸ್ ಉಜ್ಜಕ್ಕೆ, ಆಮೇಲೆ ಸಿಂಕ್ ಉಜ್ಜಕ್ಕೆ ಬ್ರಷ್ ಮಾಡಿದ್ದೀನಿ. ತೋರಿಸ್ತೀನಿ, ಈ ಥರ ಇದೆ ನೋಡಿ, ಈ ಥರ ಉಜ್ಜೋದು. ಎರಡು ತರಿಸಿದ್ದೀನಿ, ಎರಡು ತರಿಸಿದ್ದೀನಿ. ಒಂದು ಬಾತ್ರೂಮ್ಗೆ, ಒಂದು ಸಿಂಕ್ಗೆ. ಸಿಂಕ್ ಉಜ್ಜಕ್ಕೆ, ಬಾತ್ರೂಮ್ ಟೈಲ್ಸು ಎಲ್ಲ ಉಜ್ಜಕ್ಕೆ ಎರಡು ತರಿಸಿದ್ದೀನಿ. ಇದೊಂದು ಆರ್ಡ್ರ್ ಮಾಡಿದ್ದೆ ನಾನು, ಚೆನ್ನಾಗಿದೆ. ಸಿಂಕ್ ಉಜ್ಜಕ್ಕೆ ಚೆನ್ನಾಗಿರುತ್ತೆ, ಸೋಪ್ ಹಾಕಿ ಉಜ್ಜು. ಆಮೇಲೆ ಅದು ಸ್ಟಿಕ್ ಮಾಡೋಕ್ಕೂ ಇದು ಕೊಟ್ಟಿದ್ದಾರೆ ಗಮ್ಮು. ಇದು ಅಂಟಿಸ್ಬಿಟ್ರೆ ಅಲ್ಲೇ ಸಿಂಕ್ ಹತ್ರ ಅದು ಉಜ್ಜಾದ್ಮೇಲೆ ಅದಕ್ಕೆ ಹಿಂಗೆ ತಗ್ಲಾಕ್ಬೋದು. ಈ ಥರ ಕೊಟ್ಟಿದ್ದಾರೆ ಗಮ್ ಟೇಪು. ಇದು ಎಷ್ಟು ದಿನ ಬರುತ್ತೋ ಗೊತ್ತಿಲ್ಲ, ನೋಡಬೇಕು. ಇದನ್ನು ಹಾಕಿ ಎಷ್ಟು ದಿನ ಬರುತ್ತೋ ಬರಲಿ, ಆಮೇಲೆ ಏನು ಮಾಡೋದು, ಒಂದು ಮಳೆ ಹೊಡೆಯೋದು ಅಷ್ಟೇ. ಎರಡು ಕೊಟ್ಟಿದ್ದಾರೆ. ಇವತ್ತು ಇದು ಬಂತು. ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ ಹೇಳಿ. ಚೆನ್ನಾಗಿದೆ ಬ್ರಷ್, ಗಟ್ಟಿಗಿದೆ, ಗಟ್ಟಿ ಬ್ರಷ್ಷು. ಎರಡು ಸೇಮ್ ಕಲರು, ಹ್ಯಾಂಡಲ್ ಮಾತ್ರ ಒಂದು ಬ್ಲೂ ಒಂದು ಗ್ರೀನು. ಈ ಥರ ಹ್ಯಾಂಡಲ್ ಚೇಂಜ್ ಇರೋದ್ರಿಂದ ಬಾತ್ರೂಮ್ದು ಯಾವುದು ಸಿಂಕ್ದು ಯಾವುದು ಅಂತ ಕಂಡುಹಿಡಿಬೋದು. ಫುಲ್ ಒಂದೇ ಕಲರ್ ಇದ್ದರೆ ಕನ್ಫ್ಯೂಸ್ ಆಗಿಬಿಡ್ತಾಯಿತ್ತು. ಚೆನ್ನಾಗಿದೆಯಾ ಕಮೆಂಟ್ ಮಾಡಿ. ಇವತ್ತೊಂದು ಇದು ಬಂತು, ಇನ್ನು ಒಂದೊಂದೇ ಬರ್ತಾ ಇರುತ್ತೆ. ಅದು ಬಂದಾಗ ಬಂದಾಗ ತೋರಿಸ್ತೀನಿ. ಎಲ್ಲನೂ ಕಲೆಕ್ಟ್ ಮಾಡಿ ಒಂದೇ ಸತಿ ತೋರಿಸೋದಕ್ಕೆ ಇಷ್ಟ, ಆದರೆ ವೆಯ್ಟ್ ಮಾಡೋಕ್ಕಾಗಲ್ಲ. ಯಾಕೆಂದರೆ ಅದು ಹೇಗಿದೆ ಅಂತ ಬೇಗ ತೆಗೆದು ನೋಡಬೇಕು. ನೋಡಿದ್ಮೇಲೆ ಏನಾದರೂ ಡ್ಯಾಮೇಜ್ ಇದ್ದರೆ ತಿರ್ಗಾ ರಿಟರ್ನ್ ಹಾಕಬೇಕಲ್ಲ. ಆಮೇಲೆ ಎಲ್ಲನೂ ಒಂದೇ ಡೇಟ್ಗೆ ಬರೋಲ್ಲ, ಒಂದೊಂದು ಒಂದೊಂದು ದಿವಸ ಬರುತ್ತೆ, ಒಂದೊಂದು ಡೇಟ್ಗೆ ಬರುತ್ತೆ. ಅದಕ್ಕೆ ಆಮೇಲೆ ಅಲ್ಲಿ ತನಕ ಓಪನ್ ಮಾಡ್ದಿರ ಕೂತ್ಕೊಂಡು ಎಲ್ಲ ಇಟ್ಕೊಂಡು ಮಾಡೋಕ್ಕೋಗಿ ಏನಾದರೂ ಒಂದು ಡ್ಯಾಮೇಜ್ ಆಗಿದ್ದರೆ ಆಮೇಲೆ ರಿಟರ್ನ್ ಮಾಡೋ ಟೈಮ್ ಆಗೋಗ್ಬಿಡುತ್ತಲ್ವ, ರಿಟರ್ನ್ಗೆ ಅಂತ ಒಂದು 10 ದಿನ ಟೈಮ್ ಕೊಟ್ಟಿರ್ತಾರೆ, ಆವಾಗ ರಿಟರ್ನ್ ಮಾಡೋಕ್ಕಾಗಲ್ಲ. ಅದಕ್ಕೆ ನಾನು ಬಂದಾಗ ಬಂದಾಗ ಓಪನ್ ಮಾಡಿ ನಿಮಗೆ ತೋರಿಸ್ಬಿಡ್ತೀನಿ. ಚೆನ್ನಾಗಿದೆ, ನನಗಿಷ್ಟ ಆಯಿತು. ಚಿಕ್ಕದಾಗಿ ಸಿಂಕ್ ಕ್ಲೀನ್ ಮಾಡೋಕ್ಕೆಲ್ಲ ಚೆನ್ನಾಗಿದೆ. ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ. ಇವಾಗ ನಮ್ಮ ಮನೇಲಿ ಕೆಲಸ ನಡೆದಿದೆ ನೋಡಿ. ಇವತ್ತು ಚಿಕನ್ ಮಾಡ್ತಾಯಿದ್ದೀನಿ, ಚಿಕನ್ ಸಾಂಬಾರು. ಕೊತ್ತಂಬರಿ ಸೊಪ್ಪು ಪುದೀನ ಎಲ್ಲ ಸ್ವಲ್ಪ ಖಾಲಿಯಾಗಿತ್ತು, ಅದಕ್ಕೆ ಜಾಸ್ತಿ ತಗೊಂಬಂದೆ. ಅವಳೆಲ್ಲ ಬಿಡಿಸ್ತಾ ಇದ್ದಾಳೆ. ನಾನಿವಾಗ ಮಸಾಲೆ ರುಬ್ಬಬೇಕು, ಸಾಂಬಾರು ಮಾಡಬೇಕು. ಏನಕ್ಕೆ ನಗ್ತಾ ಇರೋದು?
ಅವ್ನು ನೋಡಲ್ಲಿ ನನ್ನ ಕಾಲ್ ಮೇಲೆ ಇಕ್ಕಕ್ಕೆ ಅಂತ ಕಾಯ್ತಾವನ.
ಓಕೆ, ಸಾಂಬಾರು ಮಾಡ್ತೀನಿ ಬೇಗ ಬೇಗ. ಆಗಲೇ ಟೈಮು 2 ಗಂಟೆ ಆಗೋಯ್ತು ನೋಡಿ. ಇವಾಗೆಲ್ಲ ಚಪಾತಿ ಎಲ್ಲ ಇಲ್ಲಿ ಮಾಡಿಟ್ಟಿದ್ದೀನಿ. ಆಮೇಲೆ ಚಿಕನ್ ಸಾಂಬಾರು ಕೂಡ ರೆಡಿಯಾಗಿದೆ. ಚಿಕನ್ ಸಾಂಬಾರು ಮಾಡಿದ್ದೀನಿ ಇವತ್ತು. ಏನೂ ರೆಸಿಪಿ ಶೂಟ್ ಮಾಡಲಿಲ್ಲ, ಬೇಗ ಮಾಡಿಬಿಟ್ಟೆ. ಸಾಂಬಾರು ರೆಡಿ ಆಯಿತು, ಚಪಾತಿ ರೆಡಿ ಆಯಿತು, ಇಲ್ಲಿ ಅನ್ನನೂ ರೆಡಿ ಆಯಿತು. ಓಕೆ ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ನಿನ್ನೆ ಚಿಕನ್ ಸಾಂಬಾರು ಮಾಡಿದ್ಮೇಲೆ ಮತ್ತೆ ವಿಡಿಯೋ ಮಾಡಲೇ ಇಲ್ಲ ನಾನು ಊಟ ಮಾಡಾದಮೇಲೆ. ಇದು ನೆಕ್ಸ್ಟ್ ಡೇ ಬೆಳಿಗ್ಗೆ, ಇವಾಗ ಟೈಮ್ ಬಂದು 5 ಗಂಟೆ ಆಗಿದೆ. ಬೆಳಿಗ್ಗೆನೇ ಇವಾಗ ಎದ್ದಿದ್ದೀನಿ. ತಿಂಡಿ ಮಾಡಬೇಕಲ್ಲ, ನನ್ನ ಮಗನಿಗೆ ಕಾಲೇಜ್ಗೆ ಟೈಮ್ ಆಗುತ್ತೆ, ಅದಕ್ಕೆ ಬೆಳಿಗ್ಗೆನೇ ಎದ್ದು ಇವಾಗ ಬೆಡ್ಶೀಟೆಲ್ಲ ಮಡಚಿಡ್ತಾ ಇದ್ದೀನಿ. ಇಲ್ಲಿ ಬೇಗ ಬೇಗ ಬೆಡ್ಶೀಟೆಲ್ಲ ಮಡಚಿಟ್ಟು ತಿಂಡಿಗೆ ರೆಡಿ ಮಾಡಬೇಕು. ಇವತ್ತು ಏನು ತಿಂಡಿ ಮಾಡ್ತೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಫುಲ್ ರೆಸಿಪಿ ಏನು ತೋರಿಸಲ್ಲ, ಮೇಲಿಂದ ಮೇಲೆ ತೋರಿಸ್ತೀನಿ. ನಿಮಗೆ ಇಷ್ಟ ಆದರೆ ಆವಾಗ ನೀವು ಮಾಡಿ. ನನ್ನ ಮಗಳು ಇನ್ನೂ ಮಲ್ಕೊಂಡಿದ್ದಾಳೆ. ಇವಾಗ ಎದ್ದು ಎಲ್ಲ ಬೆಡ್ಶೀಟ್ ಎಲ್ಲ ಮಡಚಿ ಇಡ್ತಾಯಿದ್ದೀನಿ. ಎಲ್ಲ ಬೆಡ್ಶೀಟೆಲ್ಲ ತೆಗೆದು ಇಟ್ಟಾದಮೇಲೆ ಇವಾಗ ಏನು ತಿಂಡಿ ಮಾಡೋದು, ಅದಕ್ಕೆ ಏನೇನು ಬೇಕಂತ ಫ್ರಿಜ್ಜಿಂದ ಎಲ್ಲ ತೆಗಿತಾ ಇದ್ದೀನಿ. ನಾನಿಲ್ಲಿ ಪುದೀನ ರೈಸ್ ಮಾಡ್ತಾಯಿದ್ದೀನಿ ಸಿಂಪಲ್ಲಾಗಿ. ತಗೊಂಡು ಬಂದಿದ್ನಲ್ಲ ನಿನ್ನೆ ಚಿಕನ್ ಸಾಂಬಾರಿಗೆ ಅಂತ ಹೇಳಿ ಪುದೀನ ತಗೊಂಡು ಬಂದಿದ್ದೆ. ಪುದೀನ ಸ್ವಲ್ಪ ಜಾಸ್ತಿನೇ ಇತ್ತು, ಅದಕ್ಕೆ ಇವಾಗ ಪುದೀನ ರೈಸೇ ಮಾಡಿಬಿಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿ ಪುದೀನ ರೈಸ್ ಮಾಡ್ತೀನಿ ನಾನಿಲ್ಲಿ. ತರಕಾರಿ ಏನೂ ಹಾಕೋದಿಲ್ಲ, ಸಿಂಪಲ್ಲಾಗಿ ಪುದೀನ ರೈಸ್ ಮಾಡ್ತಾಯಿದ್ದೀನಿ. ಅದು ಹೇಗೆ ಮಾಡ್ತೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ, ಮೇಲಿಂದ ಮೇಲೆ ತೋರಿಸ್ತೀನಿ, ನೀವು ನೋಡ್ಕೊಂಡು ಬನ್ನಿ.
ನಾನಿವಾಗ ಇಲ್ಲಿ ಬ್ಲೆಂಡರ್ಗೆ ಸ್ವಲ್ಪ ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ, ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಇಷ್ಟನ್ನು ಹಾಕಿ ರುಬ್ಕೊಳ್ತೀನಿ. ಇವಾಗ ನಾನಿವಾಗ ಇಲ್ಲಿ ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಪುದೀನ ರೈಸ್ಗೆ ಸ್ವಲ್ಪ ತೆಂಗಿನಕಾಯಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಅದನ್ನೇ ಇವಾಗ ಒಂದು ಸ್ವಲ್ಪ ಕಾಯಿ ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ಇವಾಗ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಫಸ್ಟು ಇದು ಮಸಾಲೆನ ರುಬ್ಕೊಂಡು ಬಿಡ್ತೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು, ಶುಂಠಿ ಮತ್ತು ಬೆಳ್ಳುಳ್ಳಿ ಇಷ್ಟು ಮಾತ್ರ ಹಾಕ್ಕೊಂಡು ನಾನು ರುಬ್ಕೊಂಡಿದ್ದೀನಿ. ಸಿಂಪಲ್ಲಾಗಿ ಬೇಗ ಆಗೋ ಥರ ಮಾಡ್ತಾಯಿದ್ದೀನಿ ನಾನು. ಬೀನ್ಸ್ ಎಲ್ಲ ಇತ್ತು, ಆದರೆ ಇವಾಗ ಅದನ್ನೆಲ್ಲ ಕಟ್ ಮಾಡಿಕೊಂಡು ಹಾಕೋಕ್ಕೆ ಟೈಮಿಲ್ಲ ಅಂತ ಹೇಳ್ಬಿಟ್ಟು ಬೇಗ ಬೇಗ ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಪುದೀನ ಎಲ್ಲ ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಮಸಾಲೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಸೋಂಪು, ಚಕ್ಕೆ, ಲವಂಗ ಇದಿಷ್ಟು ಹಾಕ್ಕೊಂಡಿದ್ದೀನಿ ನಾನು. ಆಮೇಲೆ ಒಗ್ಗರಣೆಗೆ ಸ್ವಲ್ಪ ಅನಾನಸ್ ಮೊಗ್ಗು ಮತ್ತು ಕಲ್ಲುವ ಬರುತ್ತಲ್ಲ, ಅದನ್ನು ತೆಗೆದು ಇಟ್ಕೊಂಡಿದ್ದೀನಿ ಒಗ್ಗರಣೆಗೆ. ನೋಡಿ, ಇವಾಗ ಇದನ್ನು ಬ್ಲೆಂಡರ್ಗೆಲ್ಲ ಹಾಕಿರೋದನ್ನ ಇವಾಗ ರುಬ್ಬಕ್ಕೆ ಇಡ್ತೀನಿ. ಅದಕ್ಕೆ ಜಾರ್ಗೆ ಹಾಕಿ ಬಿಟ್ಬಿಟ್ರೆ ಅದ್ರ ಪಾಡಿಗೆ ಅದು ರುಬ್ಕೊಳ್ತಾ ಇರುತ್ತೆ. ಈ ಕಡೆ ನಾವು ಬೇರೆ ಕೆಲಸನ ಮಾಡ್ಕೊಬೋದು. ಇದು ತಗೊಂಡಿದ್ದು ತುಂಬಾ ಹೆಲ್ಪ್ ಆಯಿತು. ಅದ್ರ ಮುಂದೆನೇ ನಿಂತ್ಕೊಬೇಕು ಅಂತ ಏನಿಲ್ಲ, ಅದ್ರ ಪಾಡಿಗೆ ಅದು ರುಬ್ತಾ ಇರುತ್ತೆ, ನಾವು ಬೇರೆ ಕೆಲಸನ ಮಾಡ್ಕೊಬೋದು. ನೋಡಿ, ಇವಾಗ ಅದನ್ನು ಜಾರ್ಗೆ ಹಾಕಿ ಆನ್ ಮಾಡಿದ್ದೀನಿ. ಇವಾಗ ನಾನಿಲ್ಲಿ ಬೇಗ ಬೇಗ ಅದು ಆಗೋ ಅಷ್ಟರಲ್ಲಿ ಈರುಳ್ಳಿನೆಲ್ಲ ಕಟ್ ಮಾಡ್ಕೊಳ್ತೀನಿ. ಉದ್ದುದ್ದಕ್ಕೆ ಈರುಳ್ಳಿ ಕಟ್ ಮಾಡ್ಕೊಳ್ತೀನಿ. ಸ್ವಲ್ಪ ಈರುಳ್ಳಿ ಟೊಮೊಟೊ ಹಾಗೆ ಹಾಕ್ತಾಯಿದ್ದೀನಿ, ರುಬ್ಬ ಹಾಕ್ತಾಯಿಲ್ಲ ನಾನು. ಟೊಮೊಟೊನೂ ರುಬ್ಬಿಟ್ಟು ಹಾಕ್ತಾಯಿಲ್ಲ. ಇವಾಗ ನೋಡಿ, ಮಸಾಲೆನೂ ಇವಾಗ ರೆಡಿ ಆಯಿತು. ಇವಾಗ ಅದನ್ನು ಸೈಡ್ಗೆ ಇಟ್ಬಿಟ್ಟು ಬೇಗ ಬೇಗ ಎಲ್ಲ ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. 6:30 ಅಷ್ಟರಲ್ಲಿ ಮಾಡಬೇಕು. ಇವಾಗ ನೋಡಿ, ಉದ್ದುದ್ದಕ್ಕೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಜಾರೆಲ್ಲ ಒರೆಸ್ತಾ ಇದ್ದೆ, ಸ್ವಲ್ಪ ರುಬ್ಬಿದ್ವಲ್ಲ ಅದಕ್ಕೆ ಜಾರನ್ನ ಸ್ವಲ್ಪ ಒರ್ಸೋಕ್ಕೆ ಅಂತ ಬಟ್ಟೆನ ಇಟ್ಟು ಇವಾಗ ನೋಡಿ ಈರುಳ್ಳಿನೂ ಕಟ್ ಮಾಡ್ಕೊಂಡಾಯಿತು. ಸ್ವಲ್ಪ ಕಲ್ಲುವು, ಅನಾನಸ್ ಮೊಗ್ಗು, ಎಣ್ಣೆ ಹಾಕ್ಬಿಟ್ಟು ಹಾಕ್ಕೊಂಡು ಇವಾಗ ಉದ್ದಕ್ಕೆ ಕಟ್ ಮಾಡ್ಕೊಂಡಿರೋ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಈರುಳ್ಳಿನ ಒಂದು ಸ್ವಲ್ಪ ಒಂದು ಮುಕ್ಕಾಲು ಭಾಗ ಫ್ರೈ ಮಾಡ್ಕೋಬೇಕು. ನಿಮಗೆ ತೋರಿಸ್ತೀನಿ ನಾನಿವಾಗ ನೆಕ್ಸ್ಟು ಹೇಗೆ ಮಾಡಿದೆ ಅಂತ ಸಿಂಪಲಾಗಿ. ನೀವು ಕೂಡ ಟ್ರೈ ಮಾಡಿ, ಚೆನ್ನಾಗಿರುತ್ತೆ ಟೇಸ್ಟು. ಏನೂ ಇರೋದಿಲ್ಲ ಅದರೊಳಗೆ, ತರಕಾರಿ ಬಟಾಣಿ ಏನು ಕೂಡ ಹಾಕಿಲ್ಲ ನಾನು, ಚೆನ್ನಾಗಿರುತ್ತೆ. ಈ ಸ್ವಲ್ಪ ಎಣ್ಣೆ ಕಮ್ಮಿ ಆಯಿತು ಅಂತ ಹೇಳ್ಬಿಟ್ಟು ಇನ್ನೂ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ ನಾನಿಲ್ಲಿ.
ಇವಾಗ ಬನ್ನಿ ನಿಮಗೆ ತೋರಿಸ್ತೀನಿ ನಾನು ಹೇಗೆ ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು. ಸ್ವಲ್ಪ ಎಣ್ಣೆ ಹಾಕಿದ್ದೆ ಮೊದಲು, ಆಮೇಲೆ ಆ ಎಣ್ಣೆ ಸಾಲಿಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ನೋಡಿ, ಇವಾಗ ಇಲ್ಲಿ ಈರುಳ್ಳಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಅನಾನಸ್ ಮೊಗ್ಗು ಮತ್ತು ಕಲ್ಲು ಹೂವು ಹಾಕ್ಕೊಂಡಿದ್ದೀನಿ ಅಷ್ಟೇ. ನಾನು ಸೋಂಪು, ಚಕ್ಕೆ, ಲವಂಗ ಎಲ್ಲ ರುಬ್ಬಕ್ಕೆ ಹಾಕಿರೋದ್ರಿಂದ ಜಾಸ್ತಿ ಏನು ನಾನು ಇಲ್ಲಿ ಹಾಕ್ಕೊಂಡಿಲ್ಲ. ಇವಾಗ ಈರುಳ್ಳಿ ಫ್ರೈ ಆಗುತ್ತೆ ನೋಡಿ. ಇವಾಗ ಮಸಾಲೆ ರುಬ್ಬಿರೋದನ್ನ ಇಲ್ಲಿ ತೆಗೆದು ಇಟ್ಕೊಂಡಿದ್ದೀನಿ. ಆ ಮಸಾಲೆಗೆ ಏನೇನು ಹಾಕಿದ್ದೀನಿ ಅಂತ ಮತ್ತೆ ಇನ್ನೊಂದು ಸತಿ ಹೇಳ್ತೀನಿ. ತೆಂಗಿನಕಾಯಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಪುದೀನ, ಕೊತ್ತಂಬರಿ, ಆಮೇಲೆ ಸ್ವಲ್ಪ ಚಕ್ಕೆ, ಲವಂಗ, ಸೋಂಪು, ಹಸಿಮೆಣ್ಸಿನ್ಕಾಯಿ ಇದಿಷ್ಟು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಇವಾಗ ನಾನು ಅದನ್ನು ಇಲ್ಲಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ನೋಡಿ ರುಬ್ಕೊಂಡಿರೋ ಮಸಾಲೆನ ಹಾಕ್ಕೊಂಡಿದ್ದೀನಿ. ಮಸಾಲೆ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ ನಾನಿಲ್ಲಿ. ಉಪ್ಪು ಸ್ವಲ್ಪ ಅರಶಿನ ಪುಡಿ ಹಾಕ್ಕೊಳ್ತಾಯಿದ್ದೀನಿ. ಅರಶಿನ ಪುಡಿ ಉಪ್ಪು ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ ನಾನಿಲ್ಲಿ. ಮಿಕ್ಸ್ ಮಾಡಿಕೊಂಡು ಒಂದು ನಿಮಿಷ ಇದನ್ನು ಕುದಿಯೋಕ್ಕೆ ಬಿಡಬೇಕು. ನಾನಿಲ್ಲಿ ಮೊದಲೇ ಟೊಮೊಟೊ ಹಾಕಿಲ್ಲ, ನೀವು ಗಮನಿಸ್ಬೋದು. ನಾನು ಈರುಳ್ಳಿ ಫ್ರೈ ಆದಮೇಲೆ ಟೊಮೊಟೊ ಹಾಕಿಲ್ಲ, ಡೈರೆಕ್ಟು ಮಸಾಲೆ ಹಾಕಿದ್ದೀನಿ. ಈ ಮಸಾಲೆ ಒಂದು ನಿಮಿಷ ಕುದಿಯೋ ಆದಮೇಲೆ ಆಮೇಲೆ ಉದ್ದುದ್ದಕ್ಕೆ ಟೊಮೊಟೊ ಕಟ್ ಮಾಡ್ಕೊಂಡು ಹಾಕಿದ್ದೀನಿ. ಮಧ್ಯ ಟೊಮೊಟೊ ಸ್ವಲ್ಪ ಸಿಗ್ತಾ ಇದ್ದರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಮೊದಲೇ ಟೊಮೊಟೊ ಹಾಕ್ಬಿಟ್ರೆ ಫುಲ್ಲು ಸಾಫ್ಟಾಗಿ ಆಗಿಬಿಡುತ್ತೆ ಟೊಮೊಟೊ. ಅದಕ್ಕೆ ನಾನು ಇವಾಗ ಹಾಕಿದ್ದೀನಿ. ಮಸಾಲೆ ಎಲ್ಲ ಹಾಕಿದ ಮೇಲೆ ಟೊಮೊಟೊ ಹಾಕಿದ್ದೀನಿ. ಇವಾಗ ಒಂದು ನಿಮಿಷ ಇದು ಚೆನ್ನಾಗಿ ಕುದ್ದ ಮೇಲೆ ನೋಡಿ ನಾನಿವಾಗ ಇಲ್ಲಿ ಅಕ್ಕಿ ಹಾಕ್ಕೊಂಡಿದ್ದೀನಿ. ಮೇಲಿಂದ ಮೇಲೆ ತೋರಿಸ್ತಾ ಇರೋದ್ರಿಂದ ಬೇಗ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ಟೊಮೊಟೊ ಏನು ಜಾಸ್ತಿ ಬೇಯೋದು ಬೇಡ, ಒಂದು ಸ್ವಲ್ಪ ಕಾಲು ಭಾಗ ಬೆಂದರೆ ಸಾಕು. ಇವಾಗ ನೋಡಿ ಅಕ್ಕಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ಅಳತೆಗೆ ತಕ್ಕಷ್ಟು ನೀರು ಹಾಕಿ 3 ಕೂಗು ಕೂಗ್ಸೋದಾದಮೇಲೆ ನಿಮಗೆ ಸಿಗ್ತೀನಿ ನಾನು. ನೋಡಿ, ಇವಾಗ 3 ಕೂಗ್ಸಿದ್ದಾಯಿತು. ಇವಾಗ ಇದು ರೆಡಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಸಿಂಪಲ್ಲಾಗಿ ನಾನಿಲ್ಲಿ ರೇಷನ್ ಅಕ್ಕಿನಲ್ಲಿ ಮಾಡಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಸಿಂಪಲ್ಲಾಗಿ ಟೊಮೊಟೊ ನೋಡಿ ಜಾಸ್ತಿ ಬೆಂದೋಗಿಲ್ಲ ಟೊಮೊಟೊ, ಚೆನ್ನಾಗಿರುತ್ತೆ ಈ ಥರ ಮಾಡಿದ್ರೆ. ಇವಾಗ ಇದನ್ನು ನೀಟಾಗಿ ತಳದಿಂದ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಆ ಕಡೆ ಈ ಕಡೆ ಇಲ್ಲಿ ಟೀ ಮಾಡ್ತಾಯಿದ್ದೀನಿ.
ಟೀಗಿಟ್ಟಿದ್ದೀನಿ. ಹಾಗೆ ಹಾಲು ಕಾಯೋದಕ್ಕೂ ಅಲ್ಲಿ ಪಕ್ಕದಲ್ಲಿ ಇಟ್ಟಿದ್ದೀನಿ. ಟೀ ಆದ ತಕ್ಷಣ ಹಾಲು ಕಾಯಿಸ್ಬೇಕು. ಅದಕ್ಕೆ ಮುಂಚೆಗೆ ನನ್ನ ಮಗನಿಗೆ ಟೈಮ್ ಆಯಿತು. ಈ ಕಡೆ ಟೀ ಆಗ್ತಾಯಿರಲಿ, ಅಷ್ಟೊತ್ತಿಗೆ ಅಲ್ಲಿ ಮಿಕ್ಸ್ ಮಾಡಿ ಅವನಿಗೆ ತಟ್ಟೆಗೆ ಮತ್ತು ಬಾಕ್ಸ್ಗೆ ಇವಾಗ ಹಾಕಬೇಕು. ನೋಡಿ, ಇವಾಗ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಾದಮೇಲೆ ಅವನಿಗೆ ತಿನ್ನೋಕ್ಕೆ ಮತ್ತು ಟಿಫನ್ಗೆ ಕೂಡ ಹಾಕಿ ಕೊಡ್ತೀನಿ. ಇವಾಗ ನಾನು ಟಿಫನ್ಗೆ ಎಲ್ಲ ಹಾಕಿ ತಿನ್ನೋಕ್ಕೆ ಹಾಕಿ ಕೊಟ್ಟಮೇಲೆ ನನ್ನ ಮಗ ತಿಂದು ಟೇಸ್ಟ್ ನೋಡಿ ಚೆನ್ನಾಗಿದೆ ಅಂತ ಹೇಳ್ದ. ಅದು ತಿನ್ನೋದನ್ನೆಲ್ಲ ನಾನು ವಿಡಿಯೋ ಮಾಡಲಿಲ್ಲ. ಅವನು ತಿಂದ್ಬಿಟ್ಟು ಕಾಲೇಜ್ಗೆ ಹೋದ್ಮೇಲೆ ನಾನು ನಿಮಗೆ ಸಿಗ್ತೀನಿ. ಬೆಳಗ್ಗೆ ಎದ್ದರೆ ಇದೇ ರೀತಿ ಒಂದಿನ ಮಾಡ್ತೀನಿ, ಒಂದಿನ ಯಾವಾಗ ಎದ್ದೊಳಕ್ಕಾಗಲ್ವೋ ಆವಾಗ ದುಡ್ಡು ಕೊಟ್ಟು ಕಳಿಸ್ಬಿಡ್ತೀನಿ. ಬೇಗ ಎದ್ದರೆ ಈ ರೀತಿ ಏನಾದರೂ ಒಂದು ತಿಂಡಿ ಮಾಡ್ತೀನಿ. ಯಾವಾಗಾದರೂ ತುಂಬ ಟಯರ್ಡಾಗಿ ಎದ್ದೊಳಕ್ಕಾಗಿಲ್ಲ ಅಂದ ದಿವಸ ಆವಾಗ ಅವನು ಕ್ಯಾಂಟೀನಲ್ಲೇ ತಿಂತಾನೆ. ಇವಾಗ ನೋಡಿ ತಟ್ಟೆಗೂ ಹಾಕ್ಕೊಡ್ತಾಯಿದ್ದೀನಿ ತಿನ್ನೋಕ್ಕೆ. ಅವನು ತಿಂದಿದ್ದು ಅದೆಲ್ಲ ನಾನು ವಿಡಿಯೋ ಮಾಡಲಿಲ್ಲ, ಬೇಗ ಎದ್ದಿದ್ದಕ್ಕೆ ಸಾಕಿಷ್ಟು ವಿಡಿಯೋ ಮಾಡಿದ್ದು ಅಂತ ಸುಮ್ಮನೆ ಆಗಿಬಿಟ್ಟೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತು ಬೆಳಿಗ್ಗೆನೇ ಯಾವ ರೀತಿ ಇತ್ತಂತ ನೋಡಿ. ಇವಾಗ ಟಿಫನ್ಗೆ ಹಾಕಿಟ್ಟಿದ್ದೀನಿ. ಈ ಕಡೆ ಟೀನು ಇವಾಗ ಗ್ಲಾಸ್ಗೆ ಹಾಕ್ತಾಯಿದ್ದೀನಿ. ಇವತ್ತು ಬೆಳಿಗ್ಗೆ ಎದ್ದು ಇದಿಷ್ಟು ಮಾಡಾಯಿತು. ಆಮೇಲೆ ಏನು ಮಾಡ್ತೀವಿ ಅಂತ ನಾನು ನಿಮಗೆ ಇದರಲ್ಲೇ ಕಂಟಿನ್ಯೂ ಮಾಡ್ತೀನಿ. ನಾನು ಟೀ ಬಿಡ್ತಾಯಿದ್ರೆ ಗ್ಲಾಸ್ ನೋಡಿ ಜಾರ್ಕೊಂಡು ಜಾರ್ಕೊಂಡು ಬರ್ತಾಯಿತ್ತು. ಇನ್ನು ಸ್ವಲ್ಪ ಹೊತ್ತಾಗಿದ್ದರೆ ಕೆಳಗಡೆನೇ ಬಿದ್ದುಬಿಡ್ತಾಯಿತ್ತು. ಆವಾಗ ಬೇಗ ಹಿಡ್ಕೊಂಡೆ. ಇವಾಗ ಟೀನು ಕೂಡ ಆಯಿತು ನೋಡಿ. ನನ್ನ ಮಗಳು ನೋಡಿ ಇವಾಗ ಗಂಜಿ ಮಾಡ್ಕೊತಾ ಇದ್ದಾಳೆ.
ಅದು ಬೇಡ.
ಅವಳಿಗೆ ರಾಗಿ ಗಂಜಿ ಇಷ್ಟ, ಅದಕ್ಕೆ ರಾಗಿ ಗಂಜಿ ಮಾಡ್ತಾ ಇದ್ದಾಳೆ.
ಇದು ಚಲ್ಡೆ, ಇದು ಚಲ್ಡೆ ಹಿಡ್ದಿರದ.
ನೋಡಿ, ನನ್ನ ಮಗಳು ರಾಗಿ ಗಂಜಿ ಮಾಡ್ತಾಳೆ. ಬೆಳಿಗ್ಗೆನೆ ರಾಗಿ ಗಂಜಿ ಕುಡಿತಾ ಇದ್ದಾಳೆ. ಹಾಲು ಹಾಕಿ ಹಿಂಗೆ ಮಾಡ್ತಾಳೆ ಅಂತ ತೋರಿಸ್ತೀನಿ ನೋಡಿ. ಒಂದು ಗ್ಲಾಸ್ ಹಾಲು ಹಾಕ್ಕೊಂಡಿದ್ದಾಳೆ. ಯಾಕೆ ಹಾಲೆಲ್ಲ ಚೆಲ್ಲಿದ್ಯಾ ಅಲ್ಲಿ ಕೆಳಗೆ?
ಇಲ್ಲ.
ಆಮೇಲೆ ನೀರು ಒಂದು ಗ್ಲಾಸ್ ಹಾಕ್ತಾ ಇದ್ದಾಳೆ. ಆಮೇಲೆ ಏನಾಗ್ತಾಳೆ ನೆಕ್ಸ್ಟ್? ರಾಗಿ ಹಸಿಟ್ಟು ಹಾಕ್ತಾ ಇದ್ದಾಳೆ. ಒಂದು ಎರಡು ಹಾಕ್ಬಿಟ್ಲು, 2 ಸ್ಪೂನು. ಆಮೇಲೆ ಉಪ್ಪು, ಖಾರ ಪುಡಿ, ಖಾರದ ಪುಡಿ ಉಪ್ಪು ಹಾಕ್ತೀರಾ? ಆಗೊಳ್ಳಿ. ಏನದು? ಬೆಲ್ಲ.
ಬೆಲ್ಲ ಹಾಕ್ತಾ ಇದ್ದಾಳೆ. ಪಾ ಒಂದು, ಎರಡು, ಇಷ್ಟೊಂದು ಬೆಲ್ಲ ಹಾಕ್ತಾರ ಯಾರಾದರೂ?
ಹೌದು, ನಾನು
ನೋಡಿ ಫ್ರೆಂಡ್ಸ್, ಇವಾಗ ಇವಳ್ದು ರಾಗಿ ಗಂಜಿ. ಬೆಳಿಗ್ಗೆನೆ ಹಾಲು ಕುಡಿ ಅಂದರೆ ರಾಗಿ ಗಂಜಿ ಮಾಡ್ಕೊಂಡು ಕುಡಿತಾ ಇದ್ದಾಳೆ. ಮಾಡಿ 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 ಕಾಫಿ ಮಾಡಿ.
ಕಾಫಿನಾ?
ಗಂಜಿ ಮಾಡಿ, ಗಂಜಿ ಮಾಡಿ, ಆಮೇಲೆ ಕಾಫಿ ಮಾಡಿ ನನಗೆ. ನಾನಿವಾಗ ಇಲ್ಲಿ ಕಾಫಿ ಪುಡಿ ಹಾಕ್ತಾ ಇದ್ದೀನಿ ಡಬ್ಬಕ್ಕೆ, ಇದಕ್ಕೆ. ನನ್ನ ಮಗ ಆಲ್ರೆಡಿ ಕಾಲೇಜ್ಗೆ ಹೋಗಾಯ್ತು, ತಿಂದ್ಬಿಟ್ಟು ಟಿಫನ್ ತಗೊಂಡು ಹೋಗಾಯ್ತು.
ಅಮ್ಮ, ಇವತ್ತು ಯಾವ ಕಲರ್?
ಇವಾಗ ಇದು ಡಬ್ಬಕ್ಕೆ ಕಾಫಿ ಪುಡಿ ಹಾಕ್ತೀನಿ.
ಅಮ್ಮ.
ಹೌದು, ಇವತ್ತು ಯಾವ ಕಲರ್ ಅಂತಾನೇ ನೋಡಲಿಲ್ಲ ನಾನು.
ವೈಟು ಮಿಕ್ಸ್ ಹಾಕೊಂಡಿದ್ದ.
ಬ್ಲೂನೇ ಇರ್ಬೇಕು ಇವತ್ತು. ನನ್ನ ಮಗಳು ಗಂಜಿ ಮಾಡಿದ್ಮೇಲೆ ಕಾಫಿ ಮಾಡಿಕೊಡ್ತಾಳೆ ಅಲ್ವಾ ಚಿಂಟು? ಇದು ಹಾಕ್ಬಿಡ್ಲಾ ಅಂತ, ಹೆಂಗೋ ಬೇಗ ಖಾಲಿ ಆಗುತ್ತೆ, ಅದನ್ನು ಹಾಕ್ಬಿಡ್ತೀನಿ. ಒಂದೇ ಹಾಕೋಣ ಅಂತ ಅಂದ್ಕೊಂಡೆ, ಇವಾಗ ಇದೂ ಹಾಕ್ಬಿಡ್ತೀನಿ. ಸಕ್ಕತ್ತಾಗಿರುತ್ತೆ ಈ ಕಾಫಿ, ನನಗೆ ಇಷ್ಟ, ಚೆನ್ನಾಗಿರುತ್ತೆ. ಕಾಫಿ ಪುಡಿ ಎಲ್ಲ ಇದಾಕ್. ನೀವು ಯಾರಾದರೂ ಈ ಕಾಫಿ ಪುಡಿ ಕುಡ್ದಿದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. Chikmagalur coffee, dry coffee, filter coffee ಇದು ಚೆನ್ನಾಗಿರುತ್ತೆ. ಸ್ಮೆಲ್ ಎಷ್ಟು ಚೆನ್ನಾಗಿರುತ್ತೆ.
ಇವತ್ತು ಹಾಲು ಬಿಸಿ ಐತಲ್ಲ, ನೀನೇ ಹಾಕೊಂಡು ಕುಡಿಬೋದಲ್ವಾ?
ಹಾಂ,
ಹಾಲು ಬಿಸಿ ಐತೆ, ನೀನೇ ಹಾಕೊಂಡು ಕುಡಿಬೋದಲ್ಲ?
ಇದು ಇದಲ್ಲ, ಇನ್ಸ್ಟೆಂಟ್ ಅಲ್ಲ, ಕುದಿಸೋದಕ್ಕೆ ಮರ್ತೋಗೈತಾಗ್ಲೇ.
ಹ್ಞೂ.
ಅವಳದು ಗಂಜಿ ಆದಮೇಲೆ ನನಗೆ ಕಾಫಿ ಮಾಡಿಕೊಡ್ತಾಳೆ. ಟೈಮ್ ಬಂದು ಇವಾಗ 7 ಗಂಟೆ ಆಯಿತು. ಓಕೆ ಫ್ರೆಂಡ್ಸ್, ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲೇ ಕಾಣೋ ಬೆಲ್ ಐಕಾನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದು ನೋಟಿಫಿಕೇಷನ್ ನಿಮಗೆ ಬರುತ್ತೆ.
ಓಕೆನಾ ಫ್ರೆಂಡ್ಸ್? ಇವಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ, ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಬಾಯ್. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.